ಗುಳೇದಗುಡ್ಡ ನಗರದಲ್ಲಿ ಮಾನ್ಯ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ ನೂತನ ಅಂಗನವಾಡಿ ಕಟ್ಟಡ ಅಂದಾಜ ಇಪ್ಪತ್ತೇಳು ಲಕ್ಷದ ಅನುದಾನದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಪುರಸಭೆ ಮುಖ್ಯ ಅಧಿಕಾರಿ ಅಸ್ಲಂ ಮುಜಾವರ ಅನ್ವರ ಮುದ್ದೇಬಿಹಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಂಜಯ್ ಬರಗುಂಡಿ ಜಮೀರ್ ಮಾಲ್ವಿ ಎಂಎಂ ಜಮಖಾನಿ ವಾಯ್ ಆರ್ ಹೆಬ್ಬಳ್ಳಿ ಫಕೀರಪ್ಪ ತಲವಾರ ಶಿವಾನಂದ್ ಮಳ್ಳಿಮಠ ಚಿದಾನಂದ ಸಾ ಕಾಟವ ರಫೀಕ್ ಕಲಬುರ್ಗಿ ಸಲೀಂ ಮೋಮಿನ್ ಮಹಬೂಬ್ ಸವರಾಜ್ ಕೆ ಆರ್ ರಾಯಚೂರು ರಜಾಕ್ ಕುದುರೆ ಸಂಗಮ್ ಕಿರಣ್ ಸಲ್ತಗಿ ಅಂಗನವಾಡಿ ಮೇಲ್ಚಾಲಕರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಪುರಸಭೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು ಏನಾದ್ರೂ ಎಳ್ಕೊಂಡು ಬನ್ನಿ ವೆಲ್ಕಮ್ ಸರ್ ವೆಲ್ಕಮ್ ಸರ್ बोलो सर सर ಸರ್ ಬನ್ನಿ ಹಾಯ್ ಸರ್ ಸರ್ ಸ್ವಲ್ಪ ದಾರಿ ಬಿಡಿ ಸರ್ ಹೊರಗಲ್ಲ ಬರಿ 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 ಹಾ ಆ ಸೀಟ್ ಮೇಲೆ ಕೂತ್ಕೊಳ್ಳಿ

ہلو جی کون جلدی ٹائم کرو اوپر سے جو ہے سارے جو ہے بسم اللہ بولو بسم اللہ بس بس بولو تین بار بار تین بار بار اور ایک بار ایک کام اچھا ہاں اور ایک بار ಕಷ್ಟ <laughs> ಕಮ್ಮಕತಿ चमकानी okay. सरकानी <laughs> <गरी सुझू> <laughs>

ಇವಾಗ ಜಿಮಖಾನಿಯವರಿಗೆ ತಮ್ಮ ಸನ್ಮಾನವನ್ನ ಆ ಶ್ರಮ ಈ ಅಂಗನವಾಡಿ ಕಾರ್ಯ ಒಂದು ಕಾರ್ಯ ಮಾಡಿರ್ತಕ್ಕಂಥ ಚಿಮಖಾನಿ ಅವ್ರನ್ನ ತಮ್ಮ ಸನ್ಮಾನವನ್ನೇ ಅವರ ಸನ್ಮಾನವನ್ನು ಭಾವಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಅತ್ಯಂತ ಅಂಗನವಾಡಿ ಕಟ್ಟಡ ಕಾಮಗಾರಿ ಭೂಮಿ ಪೂಜೆಗೆ ಎಲ್ಲರಿಗೂ ಒಂದು ಶ್ರಮ ಫಲ ಹೋಗ್ಬೇಕಂತ ಹೇಳಿ ನಾ ಹೇಳಕ್ ಬಯಸ್ತೀನಿ ನಮ್ಮ ಪ್ಲಾನ್ ಪ್ರಕಾರನೇ ಕಟ್ಟಡ ನಿರ್ಮಾಣ ಆಗ್ಬೇಕು ಅಂತೇಳಿ ಸಾಹೇಬರು ಮತ್ತಷ್ಟು ನನಗೆ ಖುಷಿ ಅನಿಸ್ತು ಯಾಕಂದರೆ ಈ ಒಂದು ಅಂಗನವಾಡಿ ಕಟ್ಟಡದ ಒಂದು ಅಂದಾಜು ಮತ್ತ ಮೂವತ್ತು ಒಂಬತ್ತು ಲಕ್ಷ ರೂಪಾಯಿ ಒಟ್ಟು ಮೂವತ್ತೊಂಬತ್ತು ಲಕ್ಷ ರೂಗಳ ಒಂದು ಒಂದು ಅಂಗನವಾಡಿ ಕಟ್ಟಡದ ಒಂದು ಅಂದಾಜು ಪತ್ರಿಕೆ ಇದೆ ತದನಂತರ ಜಮಖಾನಿ ಸಾಹೇಬ್ ಬಂದರು ಇದು ಒಂದು ಅಂಗನವಾಡಿ ಕಟ್ಟಡಕ್ಕೆ ಜಾಗ ತಾವು ಮಂಜೂರಿ ಮಾಡಿಸಿ ಕೊಡ್ರಿ ಅಂತ ಹೇಳಿ ಅವರು ಸಹ ಹೇಳಿದ್ರು ರಾಜೂ ಸಹ ಅದು ಆದರೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಆ ಕಚೇರಿಯಲ್ಲಿ ನಜರ್ ಅದು ಇದು ಪ್ಯೂರ್ಲಿ ಸರ್ಕಾರಿ ಜಾಗ ಪುರಸಭೆ ಜಾಗೆ ಪುರಸಭೆ ಮಾಲೀಕತ್ವದ ಜಾಗೆಗೆ ಯಾವುದೇ ರೀತಿ ಮೊತ್ತವನ್ನು ಮಾಡಲು ಅವಕಾಶ ಇಲ್ಲ ಅಂದ್ರೆ ಉಚಿತವಾಗಿದೆ ಅಂತ ಹೇಳಿ ಮರು ಪ್ರಸ್ತಾವನೆ ಸಲ್ಲಿಸಿದೀವಿ ಮರು ಪ್ರಸ್ತಾವನೆ ಸಲ್ಲಿಸಿದಾಗ ಅವರು ಸರ್ಕಾರ ಕರ್ಶಿ ಬರಬೇಕಾದ್ರೆ ಅವರಲ್ಲಿ ಪ್ರಸಕ್ ತಡವಾದ ನಮ್ಮ ಸರ್ಕಾರಿ ಸಾಹೇಬ್ರೇನ್ ಮಾಡಿದ್ರೆ ನಮ್ಮ ಚೀಫ್ ಆಫೀಸರ್ ಅವರು ಬೇಕಾದ್ರೆ ಎಮ್ ಎಲ್ ಮಕ್ಕಳಿಗೆ ಅಷ್ಟೇ ಈ ಸೌಲಭ್ಯ ಎಂ ಪಿ ಮಕ್ಕಳಿಗೆ ಅಷ್ಟೇ ಈ ಸೌಲಭ್ಯ ಇಲ್ಲಿ ಕುಂತಂತ ವೇದಿಕೆ ಮೇಲೆ ಇರುವಂಥ ಶ್ರೀಮಂತರಿಗೆ ಅಷ್ಟೇ ಸೌಲಭ್ಯ ಅದು ಆಟ ನನ್ನ ಮಕ್ಕಳಿಗೆ ಏನು ಸಿಗಕತ್ತೈತಿ ಅದು ಕೂಡ ಇಲ್ಲಿ ಸಿಗಬೇಕು ಇದನ್ ಕನಸಿಕ್ತಾ ಮಾಡಾಕತ್ತೇನೆ ಇದನ್ನ ಮಾಡ್ತೀನಿ ಅದಿನ್ನ ಐದು ವರ್ಷಕ್ಕೆ ಮಾಡ್ತೀನಿ ಇನ್ನೂ ಹತ್ತು ವರ್ಷಕ್ಕೆ ಮಾಡ್ತೀನೋ ಗೊತ್ತಿಲ್ಲ ನನಗೆ ಯಾವಾಗ ಯಾವಾಗ ಅವಕಾಶಗಳು ಸಿಗ್ತಾವೆ ಏನ ಮಾಡ್ಬೇಕಂತ ಮಾಡೀನಿ ಅವ್ರ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೇ ಮಾಡ್ತೀನ ಮಾತಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದು ನಿಮ್ಮ ಗಮನಕ್ಕೆ ಬಹಳ ಜನ ಶ್ರಮ ಪಟ್ಟವಲ್ಲ ಜಾಗ ಹುಡುಕವರೆಲ್ಲ ನಾವು ಇನ್ನೊಂದು ಒಂದು ಮುಂದೆ ಹೋಗಿ ಏನ್ ಮಾಡಿವಾ ಅಂದ್ರೆ ಮೊಟ್ಟ ಮೊದಲೇ ಬಾರಿಗೆ ಈ ಸಲ ಏನ್ ಮಾಡ್ತೀವಂದ್ರೆ ಪ್ರತಿಯೊಂದು ಸರ್ ಅಣ್ಣ ಎಲ್ಲ ಇಲಾಖೆಯವರಿಗೆ ಮುಖ್ಯವಾಗಿ ಅಂಗನವಾಡಿ ಆರೋಗ್ಯ ಇಲಾಖೆಯವರಿಗೆ ಮತ್ತು ಶಿಕ್ಷಣ ಇಲಾಖೆಯವರಿಗೆ ವಿಶೇಷವಾಗಿ ಎಲ್ಲ ಹಾಸ್ಟೆಲ್ಗಳಿಗೆ ಸಂಬಂಧ ಸಮಾಜ ಕಲ್ಯಾಣ ಇಲಾಖೆ ಬರುತ್ತೆ ಹಿಂದುಳಿದ ವರ್ಗ ಇಲಾಖೆ ಬರ್ತೈತಿ ಅಲ್ಪಸಂಖ್ಯಾತರ ಇಲಾಖೆ ಬರ್ತೈತಿ ಈ ಮೂರು ಇಲಾಖೆಗೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಯಾವುದೋ ಒಂದು ಪ್ರೀ ಮೆಟ್ರಿಕ್ ಅಥವಾ ಪೋಸ್ಟ್ ಮೆಟ್ರಿಕ್ಕಿಗೆ ಅಥವಾ ಇನ್ನೊಂದು ಹಾಸ್ಟೆಲ್ಗಳು ಏನು ಬೇಕಾಗಿತ್ತು ಅದ ಅವು ಎಲ್ಲ ಹಾಸ್ಟೆಲ್ಗಳಿಗೆ ಈಗ ನಾವು ಜಗ ತಯಾರು ಮಾಡಿ ರೆಡಿ ಮಾಡಿ ಇಟ್ಕೊಳತ್ತೀವಿ ನಾವು ಯಾರಿಗೂ ಕೊಟ್ಟಿಲ್ಲ ನಾನು ಅವ ಎಲ್ಲರಿಗೂ ಕಾಯ್ದಿರಿಸ್ಬೇಕಂತ ಹೇಳಿ ನಾವು ಒತ್ತಡ ಹಾಕಕ್ಕೆ ಚಾಲನೆ ಮಾಡಿ ಬೇಕಲ್ಲ ಅವು ಎಲ್ಲಾ ಹಾಸ್ಟೆಲ್ಗಳಿಗೂ ಜಗ ಕಾಯ್ದಿರಿಸ ವ್ಯವಸ್ಥೆ ಮಾಡಿಟ್ಟಿ ನಾವು ಹೋಗಲಿ ಇನ್ನ ಹತ್ತು ವರ್ಷಕ್ಕೆ ಬರ್ಲಿ ಇನ್ನ ಎರಡ ತಿಂಗಳು ಬಿಟ್ಟು ಬರ್ಲಿ ಆ ಜಗ ಮತ್ತೊಂದ್ ಕಡೆ ಹುಡುಕಾಡಕ್ಕೂ ಬೇಡ ಆ ಜಗ ನಮಸ್ತೆ ಹ್ಯಾಂಡ್ ಓವರ್ ತಗೋರಿ ಅಂತ ಹೇಳಿ ಈಗಾಗಲೇ ನಿರ್ದೇಶನ ನೀಡಿವೆ ಅದ್ರ ಪ್ರಕಾರ ಅರ್ಜುನ್ ತಗೊಂಡ್ಬಿಟ್ಟಿ ನಾವು ಆಗಲಿ ಇವು ಕಂಪಲ್ಸರಿ ಆಗ್ಲೇಬೇಕಿವೆ ಕಾರ್ಯಕ್ರಮಗಳು ತಗೊಂಡ್ ಬಂದಾಗ ಜಗ ಇರಂಗಿಲ್ಲ ಜಗಾನ ನೀವೆಲ್ಲರೂ ನಮಗೆ ಸಹಾಯ ಸಹಕಾರ ನೀಡಬೇಕು ಊರಾನೋರಾದವ್ರೆಲ್ಲಾರು ಕೂಡಿ ಸಹಾಯ ಸಹಕಾರ ನೀಡಬೇಕು ಎಮ್ ಎಲ್ ಎರ ಎಮ್ ಎಲ್ ಎನ ಮಾಡು ಜಗ ಹುಡುಕು ಜಗಾನೆ ಹೌದು ಸರ್ ಹೇಬೇ ನಮ್ಗೆ ಹಚ್ಚಿದ್ರೆ ಜಗ ಸಿಗಂಗಿಲ್ಲ ಯಾಕಂದ್ರೆ ನಿಮ್ಮನ್ನ ಯಾರೋ ಒಬ್ಬರು ನಾ ಆ ಒಂದು ಕಷ್ಟ ನಮಗ್ ಬರ್ತೈತಿ ನಿಮಗೂ ನಾವು ತೊಂದರೆ ಕೊಡೋದು ನಮಗ್ ತ್ರಾಸ ಆಗತ್ತೆ ಅದಕ್ಕೆ ನಾವು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳೋದು ಎಲ್ಲಾ ಹಿರಿಯರಿಗೂ ಯಾವುದೇ ಕಾರ್ಯಕ್ರಮಗಳು ಬಂದು ಅಂದ್ರೆ ದಯಮಾಡಿ ನಮಗೆ ಜಗಳ ಬೇಕು ಯಾಕಪ್ಪ ಅಂತಂದ್ರೆ ನಾವು ಕೊಡಾಕತ್ತಿದ್ ಓದ್ ಎದ್ರ ಮೇಲಪ್ಪ ಅಂದ್ರ ಗಟ್ರ ಇನ್ನೊಂದು ಇನ್ನೊಂದು ಏನಾರು ಮಾಡ್ತೀನಿ ನಾನು ಆದ್ರೆ ಮಕ್ಕಳಿಗೆ ಶಿಕ್ಷಣದಾಗ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಯ್ತು ಅಂದ್ರೆ ನನಗ್ ಗೊತ್ತಿರೋ ಪ್ರಕಾರ ದೇವರು ನಿಮ್ಗೂ ಒಳ್ಳೇದ್ ಮಾಡಲ್ಲ ನನಗೂ ಒಳ್ಳೇದ್ ಮಾಡಲ್ಲ ಯಾಕಂದ್ರೆ ಅವ್ರಿಗೆ ಒಂದು ಅವಕಾಶ ಅವ್ರಿಗೆ ನಾವು ಅವ್ರು ಬಡವದನೋ ಶ್ರೀಮಂತ ಏನಾರು ಇರ್ಲಿ ಅವ್ರಿಗೊಂದು ಅವಕಾಶ ನಾವು ಕೊಟ್ಟಿವಿ ಅಂದ್ರೆ ಮುಂದೊಂದ್ ದಿವ್ಸ ಅವ್ರು ಯಾ ದೊಡ್ಡ ಮಟ್ಟಕ್ಕೆ ಬೆಳಿಬಹುದು ಅವಕಾಶನ ಕಳ್ಸ್ಕೊಂಡ್ಬಿಟ್ಟು ನೀ ಚಲೋ ಆಗು ಚಲೋ ಆಗು ನೀವು ಉದ್ದಾರ ಆಗು ಈ ಸಮಾಜ ಕಟ್ಟು ಅದು ಮಾಡು ಇದು ಹೇಳಿದ್ರೆ ಎಲ್ಲ ಹೋಗಿ ಅಂತ ಈ ವಿಚಾರ ಇಟ್ಕೊಂಡು ನಾವು ಕನಸು ಕಟ್ಟ ಶಾಲೆಗಳನ್ನ ತರಕತ್ತೀವಿ ಆಮೇಲೆ ನಮ್ಮ ಡ್ರಾಯಿಂಗ್ಸ್ ಅವ್ರು ನೋಡ್ಯಾರ ಈಗ ಅದನ್ನ ದಯಮಾಡಿ ತಾವೆಲ್ಲ ಹಿರಿಯರು ಕೂಡಿ ನೋಡ್ರಿ ಅವೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿಡಕ್ ಅಂದ್ರೆ ಇಂಜಿನಿಯರಿಂಗ್ ಡ್ರಾಯಿಂಗ್ಸ್ ಆಗಿ ಅದು ಎಷ್ಟ್ ಇರುತ್ತೆ ಮಗು ಎಲ್ಲಿ ಆಟ ಆಡುತ್ತೆ ಏನ್ ಆಗ್ತೈತಿ ಕೈ ತೊಳ್ಕೊಳ್ಳೋದಿಲ್ಲ ಅವ್ರಿಗೆ ಏನು ಎಲ್ಲ ಐತ ನಾವು ಬಹಳ ಸಣ್ಣ ವಿಷಯದಾಗನು ನಾವು ಅದನ್ನ ಬಗ್ಗೆ ಗಮನ ಹರಿಸ್ತೇನೆ ನಾನೇ ಕೂತ್ ನೋಡಿ ಅದನ್ ಕೊನೆದಾಗಿ